ಅಮ್ಮ ತಾಯಿ ಚಾಮುಂಡೇಶ್ವರಿ ಗೌಡಗೇರಿ ಬಂದು ಲೈನಿಗೆ ನಿಂತ್ಕೊಂಡೆ. ಯಾಕಂದರೆ ಬರಲಿಕ್ಕೆ ಮನಸ್ಸಿನಲ್ಲಿ ಬಹಳಷ್ಟು ಒಂಥರ ಖುಷಿಯಾಗಿತ್ತು. ಬಂದೆ, ಅಲ್ಲಿ ದೇವಸ್ಥಾನ ಒಳಗಡೆ ಕಾಲಿಟ್ಟ ತಕ್ಷಣ ಒಂಥರ ಏನೋ ಮೈಯಲ್ಲಿ ಜುಮ್ಮು ಅನ್ನಿಸ್ತು. ಅದೆಲ್ಲನೂ ದರ್ಶನ ಮಾಡಿಕೊಂಡು ಅಮ್ಮ ತಾಯಿ ಪಾದಕ್ಕೆ ನಮಸ್ಕರಿಸಿ ಕಾಯಿ ಕಟ್ಟುವ ಒಂದು ಹರಕೆ. ಕಾಯಿ ಕಟ್ಟೋದಂದರೆ ಅಮ್ಮನವ್ರ ದರ್ಶನ ಆದಮೇಲೆ ಕಾಯಿ ತಗೊಂಡು ಪಂಚಲೋಹದ ಅರವತ್ತೊಂದು ಅಡಿ ವಿಗ್ರಹ ಕಾಯಿ ತಗೊಂಡು ವಿಗ್ರಹ ಅಮ್ಮ ತಾಯಿ ಪಾದಕ್ಕೆ ಹೋಗಿ ಅಲ್ಲಿ ಮಂತ್ರಿಸ್ಕೊಂಡು ತೊಗೊಂಡು ಬಂದು ಬಸಪ್ಪನ ಹತ್ರ ಸುತ್ತು ರೌಂಡ್ ಹೊಡಿಬೇಕು. ಬಸವಣ್ಣನ ಒಂದು ಅಲ್ಲಿ ದೇವಸ್ಥಾನ ಐತೆ, ಅಲ್ಲಿ ಸುತ್ತು ರೌಂಡ್ ಹೊಡಿಬೇಕು. ಐದು ಸಾರಿ ಹೊಡಿಬೇಕು, ಮೂರು ಸಾರಿ ಹೊಡಿಬೇಕು. ಒಳ್ಳೆ ಮನಸ್ಸಿನಲ್ಲಿ ಹೆಂಗಂದರೆ ಒಂಥರ ಖುಷಿ ಖುಷಿ. ಹೋಗ್ತಾ ಹೋಗ್ತಾ ರೌಂಡ್ ಹೊಡೆದು ತೆಂಗಿನಕಾಯಿ ಕಟ್ಟುವ ವಿಧಾನ ಮೂರು ಸಾರಿ ಹೋಗ್ಬೇಕು. ಕೆಲವೊಬ್ಬರು ಕೆಲವೊಬ್ಬರು ಅವ್ರವ್ರ ಇಷ್ಟ, ಅವ್ರವ್ರ ಭಕ್ತಿ. ಐದು ಸಾರಿ ಹೋಗಿ ಕಟ್ಟಬೇಕು, ಇಲ್ಲಾದರೆ ಏಳು ಸಾರಿ ಕಟ್ಟಬೇಕು. ಕೆಲವೊಬ್ರು ಯಾರೋ ಕೇಳದೆ ಒಂಬತ್ತು ಸಾರಿ ಒಂಬತ್ತು ವಾರ ಹೋಗ್ಯಾರಂತ. ವಾರ ವಾರ ಹೋಗಬೇಕು, ವಾರ ವಾರ ಹೋಗಬೇಕು. ವಾರ ವಾರ ಹೋಗಿ ತೆಂಗಿನಕಾಯಿ ಮನ್ ಆಶೀರ್ವಾದ ತಗೊಂಡು ಕಟ್ಟಬೇಕು. ನಮ್ಮ ಮನಸ್ಸಿನಲ್ಲಿ ಏನು ಅಂದ್ಕೊಂಡಿದ್ದೆ ಈಡೇರುತ್ತದೆ. ಅಂದರೆ ನಮ್ಮ ಭಕ್ತಿ ಶ್ರದ್ಧೆ ಒಂದೇ ಇರಬೇಕು. ನೋಡಮ್ಮ, ನೀನೇ ಜಗನ್ಮಾತೆ, ಅಮ್ಮ ದೇವಿ ಚಾಮುಂಡೇಶ್ವರಿ, ನನ್ನ ಹರಕೆಯನ್ನು ನೀನೇ ಈಡೇರಿಸಮ್ಮ ತಾಯಿ ಅಂಥೇಳಿ ಮನಸ್ಸಿನಲ್ಲಿ ಅಂದ್ಕೊಂಡು ಕಟ್ಟಬೇಕು. ಐದು ಸಾಲಿ ಆಗಲಿ ಅಥವಾ ಏಳು ವಾರ ಆಗಲಿ, ಐದು ವಾರ ಆಗಲಿ, ಹತ್ತು ವಾರ ಆಗಲಿ, ಹನ್ನೊಂದು ವಾರ ಆಗಲಿ, ಅವರವರ ಭಕ್ತಿಗಾಗಿ ಅಮ್ಮ ತಾಯಿದು ಎರಡು ವಾರನಾಗೆ ಸ್ವಲ್ಪ ಸ್ವಲ್ಪ ಏನಾದರೂ ಕಾಣಿಸೇ ಕಾಣಿಸ್ತದೆ. ನೋಡಿ, ನೀವು ಪರೀಕ್ಷೆ ಮಾಡಿ ನೋಡಿ, ಹೋಗಿ ನೋಡಿರಿ ನೀವು. ಯಾಕಂದರೆ ಇದು ನನ್ನ ನಡೆದ ಘಟನೆ. ಅದಕ್ಕೆ ಅಮ್ಮನ ಚಾಮುಂಡೇಶ್ವರ ಅಮ್ಮ ದೇವಿಗೆ ಹೋಗಿ ಬನ್ನಿ. ನಾನು ಹೋಗಿದ್ದೀನಿ, ಎಲ್ಲನೂ ಒಳ್ಳೇದು ಆಗ್ತಾಯಿದೆ, ಒಳ್ಳೇದು ಆಗ್ಲಿಕ್ಕತ್ತದ, ಆಗ್ಯದ, ಭಾಳಷ್ಟು ಜನ್ರಿಗೂ ಆಗ್ಯದ. ಪಂಚಲೋಹದ ನಮ್ಮ ಇಂಡಿಯಾದಲ್ಲೇ ಇಷ್ಟು ಮಾತಾಯಿದು ಅತಿ ದೊಡ್ಡದಾದ ಪಂಚಲೋಹ ಚಾಮುಂಡೇಶ್ವರಿ ಅಮ್ಮ ತಾಯಿದು ವಿಗ್ರಹ. ಪಂಚಲೋಹ ಅಂದರೆ ತಾಮ್ರ, ಬೆಳ್ಳಿ, ಕಬ್ಬಿಣ, ಬಂಗಾರ ಈ ಥರ ಎಲ್ಲ ಐದು ಲೋಹದಿಂದ ಮಾಡಿದ ವಿಗ್ರಹ. ಅಷ್ಟೊಂದು ದೇವಿ ಕಡೆಗೆ ಹೋದರೆ ಮನುಷ್ಯನಲ್ಲಿ ಮೈಯಲ್ಲಿ ಜುಮ್ ಅಂತದೆ. ಅಲ್ಲಿದು ಬಿಟ್ಟು ಬರೋಕ್ಕೆ ಆಗಲ್ಲ. ದರ್ಶನ ಎಲ್ಲ ಆಯಿತು. ಬಸಪ್ಪನ ಹತ್ರ ಹೋಗಿ ಅಲ್ಲಿ ಸುಮ್ಮನೆ ಎದುರು ಕುಂತ್ಕೊಂಡ್ರೆ ಒಳ್ಳೆಯ ಜನರಿಗೆ ಆಶೀರ್ವಾದ ಮಾಡ್ತಾನೆ. ಏನಾದರೂ ಕೆಟ್ಟ ಸ ಅಮ್ಮ ತಾಯಿದು ಬಹಳಷ್ಟು ದೊಡ್ಡದಾದ ಆಶೀರ್ವಾದ ಇದೆ. ನೋಡಿ, ಎಲ್ಲರೂ ಬನ್ನಿ. Hi, thank you friends.